ವಿಷ್ಣುವರ್ಧನ್ ಅವರಿಗೆ ಸಾಹಸ ಸಿಂಹ ಅನ್ನೋ ಒಂದು ಟೈಟಲ್ ಜೊತೆಗೆ ಸಾಮ್ರಾಟ್ ಅನ್ನೋ ಟೈಟಲ್ ಕೂಡ ಸೇರ್ಕೊಳ್ಳುತ್ತೆ. ನಾಗಣ್ಣನವರು ವಿಷ್ಣುವರ್ಧನ್ ಅವರಿಗೆ ಯಾವ್ಯಾವ ಸಿನಿಮಾ ಡೈರೆಕ್ಷನ್ ಮಾಡಿದಾರೆ ಅದರಲ್ಲೆಲ್ಲದರಲ್ಲೂ ಕೂಡ ಫೈಟಿಂಗಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಾರೆ. ರಣಜಿತ್ ಚಿತ್ರಮಂದಿರದಲ್ಲಿ ಬಂದಿರೋದು ಮಾರ್ನಿಂಗ್ ಶೋ ಮಾತ್ರ. ಆದರೆ ಬೆಳಗ್ಗೆ ಐದು ಐದೂವರೆನಲ್ಲಿ ಚಿತ್ರ ಮೂರು ಶೋ ಅಷ್ಟು ಜನ ಚಿತ್ರಮಂದಿರದ ಮುಂದೆ ಜಮಾಯಿಸಿದ್ದಾರೆ. ಒಂದೊಂದು ಫೈಟಿಂಗನ್ನು ಕೂಡ ಅಭಿಮಾನಿಗಳು ಭಾಳ ಎಂಜಾಯ್ ಮಾಡ್ಕೊಂಡು ಖುಷಿಯಿಂದ ಸೀಟಿ ಹೊಡ್ಕೊಂಡು ಕೂಗಾಡ್ಕೊಂಡು ಆ ಸಿನಿಮಾದಲ್ಲಿ ಆ ಫೈಟಿಂಗನ್ನು ನೋಡ್ತಾ ಇರ್ತಾರೆ. ಆಗ ಹಂಸಲೇಖ ಅವರು ಅದೇ ರವಿಚಂದ್ರನ್ ಅವ್ರಿಗೆ ಅಂತ ಹಾಕಿದ್ದು, ಅವ್ರು ಬೇಡ ಅಂದ್ಬಿಟ್ರೆ ಅದು ಹಂಗೆ ಬಿದ್ದೈತೆ ಅದು ಅಂತ ಹಂಸಲೇಖ ಅವ್ರು ಹೇಳ್ತಾರಂತೆ. ಆಗ ನಾಗಣ್ಣವ್ರೆ, ಸರ್ ಇದು ಸಖತ್ತಾಗಿದೆ, ಇದು ನಾನೇ ನಾವೇ ಯೂಸ್ ಮಾಡ್ಕೋತೀವಿ ಬಿಡಿ ಸರ್, ನಮಗೆ ಆಗಲಿ ಇದು ಅಂದಾಗ, ಹೌದಾ ತಗೊಳಪ್ಪ ಆಯಿತು ಅಂತೇಳಿ ಹಂಸಲೇಖ ಅವರು ನಾಗಣ್ಣವ್ರಿಗೆ ಹೇಳ್ತಾರಂತೆ. ಓ, ಇದರಲ್ಲಿ ವಿಷ್ಣುವರ್ಧನ್ ಅವರು ಈ ರೀತಿ ಫೈಟ್ ಮಾಡ್ತಾ ಇದ್ದಾರಂತೆ, ಈ ರೀತಿ ಫೈಟ್ ಮಾಡ್ಬೇಕಾದ್ರೆ ಈ ಸೀನಲ್ಲಿ ಈ ರೀತಿ ಆಯ್ತಂತೆ. ಸ್ನೇಹಿತರೆ, ವಿಷ್ಣು ದಾದಾ ಅವರ ಸಾಮ್ರಾಟ್ ಸಿನಿಮಾ ಅತ್ಯದ್ಭುತವಾದ ಸಾಹಸಮಯ ಸಿನಿಮಾ. ಆ ಸಿನಿಮಾ ಮೂಲಕ ವಿಷ್ಣುವರ್ಧನ್ ಅವರಿಗೆ ಸಾಹಸ ಸಿಂಹ ಅನ್ನೋ ಟೈಟಲ್ ಜೊತೆಗೆ ಸಾಮ್ರಾಟ್ ಅನ್ನೋ ಟೈಟಲ್ ಕೂಡ ಸೇರ್ಕೊಳ್ಳುತ್ತೆ. ಆ ರೀತಿ ಭಾಳ ಅದ್ಧೂರಿಯಾಗಿ ಆ ಸಿನಿಮಾದ ನಿರ್ದೇಶಕ ನಾಗಣ್ಣನವರು ನಿರ್ದೇಶನವನ್ನು ಮಾಡಿರ್ತಾರೆ. ಅದು ನಾಗಣ್ಣನವರ ಮೊದಲ ನಿರ್ದೇಶನದ ಸಿನಿಮಾ. ಅದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರಿಲೀಸ್ ಆಗುತ್ತೆ. ಆ ಸಿನಿಮಾ ಹಲವು ಕಾರಣಗಳಿಂದ ಆಗ ಹೆಸರು ಮಾಡ್ತು. ಮೊದಲನೇ ಕಾರಣ ಆ ಸಿನಿಮಾಗೆ ಕೊಟ್ಟಿದ್ದಂಥ ಟೈಟಲ್ ಸಾಮ್ರಾಟ್. ಸಾಮ್ರಾಟ್ ಅನ್ನೋ ಟೈಟಲ್ಲೇ ಅಭಿಮಾನಿಗಳಲ್ಲಿ ಪುಳಕ ಉಂಟು ಮಾಡಿಬಿಡುತ್ತೆ. ಏನಪ್ಪ ಇದು, ವಿಷ್ಣು ದಾದಾ ಅವ್ರಿಗೆ ಈ ಥರ ಹೆಸರಿಟ್ಬಿಟ್ಟಿದ್ದಾರೆ, ಎಷ್ಟೋ ದಿನ ಆಗ್ಬಿಟ್ಟಿತ್ತು ಇಂಥ ಒಂದು ಟೈಟಲಲ್ಲಿ ವಿಷ್ಣುವರ್ಧನ್ ನಟನೆ ಮಾಡಿ ಅದ್ಭುತವಾದ ಹೆಸರನ್ನ ಇಟ್ಟಿದ್ದಾರೆ ಬಿಡಪ್ಪ ಅಂಥೇಳಿ ಆ ಸಿನಿಮಾದ ಬಗ್ಗೆ ನಿರೀಕ್ಷೆಗಳು ಶುರುವಾಗುತ್ತೆ. ಮತ್ತು ಆ ಸಿನಿಮಾದ ಡೈರೆಕ್ಟರ್ ನಾಗಣ್ಣ, ಇದ್ಯಾರಿದು ಹೊಸ ಡೈರೆಕ್ಟ್ರು, ಮೊದಲನೇದ ಡೈರೆಕ್ಷನ್ ಮಾಡ್ತಾ ಇದ್ದಾರೆ, ಇವ್ರಿಗೆ ಅವಕಾಶ ಕೊಟ್ಟಿದ್ದಾರಲ್ಲ, ತೆಗಿತಾರೆ ಇವರು ಸಾಹಸಮಯ ಸಿತ್ ಸಿನಿಮಾವನ್ನು ಅಂತಾನೂ ಕೂಡ ಚರ್ಚೆ ಆಗುತ್ತೆ. ಮತ್ತು ಆ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟರ್ ನಾದಬ್ರಹ್ಮ ಹಂಸಲೇಖ. ಹಂಸಲೇಖ ಅವ್ರ ಮ್ಯೂಸಿಕ್ ಅಂದಮೇಲೆ ಯಾರೂ ಕೆಮ್ಮೋ ಹಾಗೆ ಇಲ್ಲ. ಅತ್ಯದ್ಭುತವಾದ ಹಾಡುಗಳು, ಅತ್ಯದ್ಭುತವಾದ ಹಿನ್ನೆಲೆ ಸಂಗೀತ ಇದ್ದೇ ಇರುತ್ತೆ. ಆ ಸಿನಿಮಾ ಶೂಟಿಂಗ್ ಶುರು ಆದಮೇಲೆ ಅದ್ರ ಬಗ್ಗೆ ವಿಚಾರಗಳು ಬರ್ತಾ ಇರುತ್ತೆ ಪೇಪರ್ನಲ್ಲಿ. ಓ, ಇದರಲ್ಲಿ ವಿಷ್ಣುವರ್ಧನ್ ಅವರು ಈ ರೀತಿ ಫೈಟ್ ಮಾಡ್ತಾ ಇದ್ದಾರಂತೆ, ಈ ರೀತಿ ಫೈಟ್ ಮಾಡ್ಬೇಕಾದ್ರೆ ಈ ಸೀನಲ್ಲಿ ಈ ರೀತಿ ಆಯ್ತಂತೆ, ಥ್ರಿಲ್ಲರ್ ಮಂಜು ಅವರು ಸಾಹಸ ನಿರ್ದೇಶನ ಭಾಳ ಅತ್ಯದ್ಭುತವಾದ ಫೈಟ್ಗಳನ್ನು ಕೊಡ್ತಾ ಇದ್ದಾರಂತೆ ಅಂತೆಲ್ಲ ಸುದ್ದಿ ಆಗ್ಲಿಕ್ಕೆ ಶುರು ಆಗುತ್ತೆ. ಅದು ವಿಷ್ಣುವರ್ಧನ್ ಅವರ ಅಭಿಮಾನಿಗಳಲ್ಲಿ ಸಾಕಷ್ಟು ಕುತೂಹಲವನ್ನು ಸೃಷ್ಟಿ ಮಾಡ್ತಾ ಹೋಗುತ್ತೆ. ನಮಗೆ ಅದು ದಾದಾ ಸಿನಿಮಾ ನೆನಪು ಮಾಡಿ ಕೊಡುತ್ತೆ ಈ ಸಾಮ್ರಾಟ್ ಸಿನಿಮಾವನ್ನು ನೋಡ್ತಾ ಇದ್ರೆ. ಆ ಥರ ಇದರಲ್ಲಿ ವಿಷ್ಣುವರ್ಧನ್ ಅವರ ಅಭಿನಯವನ್ನು ಮಾಡ್ತಾ ಇದ್ದಾರೆ, ಡೈಲಾಗ್ಸ್ಗಳು ಕೂಡ ಅತ್ಯದ್ಭುತವಾಗಿದೆ ಅಂತೆಲ್ಲ ಸುದ್ದಿಗಳು ಪೇಪರಲ್ಲಿ ಶುರು ಆದಮೇಲೆ ಆ ಸಿನಿಮಾದ ಬಗ್ಗೆ ಮತ್ತಷ್ಟು ಕ್ರೇಜ್ ಕ್ರಿಯೇಟ್ ಆಗ್ಬಿಡತ್ತೆ. ಮತ್ತು ಆ ಸಿನಿಮಾದ ಹಾಡುಗಳು ಕ್ಯಾಸೆಟ್ ಬಿಡುಗಡೆ ಆದಾಗ ಐದು ಹಾಡುಗಳು ಕೂಡ ಸೂಪರ್ ಹಿಟ್. ಹಂಸಲೇಖ ಅವರಂದಮೇಲೆ ಕೇಳೋ ಹಾಗೆ ಇಲ್ಲ, ಹಾಡುಗಳು ಮಾತ್ರ ಅತ್ಯದ್ಭುತ. ಅದರಲ್ಲಿ ಒಂದು ಹಾಡಿನ ಬಗ್ಗೆ ನಾನು ನಿಮಗೆ ಇವತ್ತು ಮಾಹಿತಿಯನ್ನು ಕೊಡ್ತೀನಿ. ಕನ್ನಡದ ಬಗ್ಗೆ ಇದೆ ನೋಡಿ, ನಿಮ್ಮ ಕಡೆ ಸಾಂಬಾರ್ ಅಂದರೆ ಆ ಸಾಂಗ್ ಬಗ್ಗೆ ಇವತ್ತು ಮಾಹಿತಿಯನ್ನು ಕೊಡ್ತೀನಿ. ಏನಂದರೆ ಫಸ್ಟು ಆ ಸಾಂಗು ರವಿಚಂದ್ರನ್ ಅವ್ರಿಗಾಗಿ ಹಂಸಲೇಖ ಅವ್ರು ಬರೆದಿರ್ತಾರೆ. ರವಿಚಂದ್ರನ್ ಅವರೇ ಯಾವುದೋ ಒಂದು ಸಿನಿಮಾಗಾಗಿ ಆ ಸಿನಿಮಾ ಆ ಸಾಂಗನ್ನು ಬರೆದಿರ್ತಾರೆ, ಟ್ಯೂನ್ ಹಾಕಿರ್ತಾರೆ. ನಾಗಣ್ಣನವರು ಹಂಸಲೇಖ ಅವ್ರ ಹತ್ರ ಟ್ಯೂನ್ನ ಹಾಕ್ಸ್ಲಿಕ್ಕೆ ಹೋಗಿರ್ತಾರೆ. ಹಂಸಲೇಖ ಅವರು ಟ್ಯೂನ್ ಹಾಕ್ಬೇಕಾದ್ರೆ ನಾಗಣ್ಣವ್ರು ಅಲ್ಲೇ ಕೂತಿರ್ತಾರೆ. ಆಗ ಅವ್ರಿಗೆ ಈ ಟ್ಯೂನ್ ಕಣ್ಣು ಬೀಳುತ್ತೆ, ಈ ಟ್ಯೂನ್ ಗೊತ್ತಾಗುತ್ತೆ. ಯಾವುದು ಈ ನಿಮ್ಮ ಕಡೆ ಸಾಂಬಾರ್ ಅಂದರೆ ಆ ಸಾಂಗ್ ಇದೆ ನೋಡಿ, ವಿನಯ್ ಪ್ರಸಾದ್ ಮತ್ತು ವಿಷ್ಣುವರ್ಧನ್ ಅವ್ರು ನಟನೆ ಮಾಡಿರೋ ಸಾಂಗು, ಆ ಟ್ಯೂನು ಅವ್ರಿಗೆ ಗೊತ್ತಾಗುತ್ತೆ. ಇದ್ಯಾವುದು ಸರ್ ಈ ಟ್ಯೂನ್ ಇದೆಯಲ್ಲ ಅಂತ ಹಂಸಲೇಖ ಅವ್ರು ಕೇಳ್ತಾರಂತೆ. ಆಗ ಹಂಸಲೇಖ ಅವ್ರು ಅದೇ ರವಿಚಂದ್ರನ್ ಅವ್ರಿಗೆ ಅಂತ ಹಾಕಿದ್ದು, ಅವ್ರು ಬೇಡ ಅಂದ್ಬಿಟ್ರೆ ಅದು ಹಂಗೆ ಬಿದ್ದೈತೆ ಅದು ಅಂತ ಹಂಸಲೇಖ ಅವ್ರು ಹೇಳ್ತಾರಂತೆ. ಆಗ ನಾಗಣ್ಣವ್ರೆ, ಸರ್ ಇದು ಸಖತ್ತಾಗಿದೆ, ಇದು ನಾನೇ ನಾವೇ ಯೂಸ್ ಮಾಡ್ಕೋತೀವಿ ಬಿಡಿ ಸರ್, ನಮಗೆ ಆಗಲಿ ಇದು ಅಂದಾಗ, ಹೌದಾ ತಗೊಳಪ್ಪ ಆಯಿತು ಅಂತೇಳಿ ಹಂಸಲೇಖ ಅವರು ನಾಗಣ್ಣವ್ರಿಗೆ ಹೇಳ್ತಾರಂತೆ. ಆ ರೀತಿ ಬೇಡ ಅಂತ ಒಂದು ಕಡೆ ಇದ್ದಂಥ ಹಾಡು ಅದು, ಟ್ಯೂನ್ ಅದು ರವಿಚಂದ್ರನ್ ಅವ್ರ ಸಿನಿಮಾಗೆ ಬೇಡ, ಇದು ನೋಡ್ಕೋಣ ಮುಂದೆ ಯಾವ್ದಾದ್ರು ಸಿನಿಮಾಗೆ ಹಾಕೋಣ, ಈಗ ಸದ್ಯಕ್ಕೆ ಅಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ಬೇಡ ಅಂತ ಬಿಟ್ಟಿದ್ದಂಥ ಟ್ಯೂನು ನಾಗಣ್ಣನವರು ಆ ಟ್ಯೂನನ್ನು ಆಯ್ಕೆ ಮಾಡಿಕೊಂಡು ಆ ಸಿನಿಮಾದಲ್ಲಿ ಆ ಹಾಡನ್ನು ಯೂಸ್ ಮಾಡ್ತಾರೆ. ಅದು ಅತ್ಯದ್ಭುತವಾದ ಹಾಡು ಅಂತ ಇವತ್ತಿಗೂ ದಾಖಲಾಗ್ಬಿಟ್ಟಿದೆ. ಮತ್ತು ಆ ಸಿನಿಮಾಗೆ ಆ ಹಾಡೇ ಪ್ರಮುಖ ಹೈಲೈಟ್ ಕೂಡ ಆಗುತ್ತೆ. ಕನ್ನಡದ ಬಗ್ಗೆ ಭಾಳ ಅಮೋಘವಾಗಿ ಹಂಸಲೇಖ ಅವರು ಸಾಂಗನ್ನು ಬರೆದಿರ್ತಾರೆ. ಅಷ್ಟೇ ಅಮೋಘವಾಗಿ ಎಸ್ ಪಿ ಬಿ ಅವರು ಅದ್ಭುತವಾಗಿ ಆ ಹಾಡನ್ನು ಹಾಡಿರ್ತಾರೆ. ಅಷ್ಟೇ ಅತ್ಯದ್ಭುತವಾಗಿ ಆ ಹಾಡಿನಲ್ಲಿ ವಿಷ್ಣುವರ್ಧನ್ ಅವರು ನಟನೆಯನ್ನು ಮಾಡಿರ್ತಾರೆ. ಆ ಹಾಡು ಆ ಸಿನಿಮಾದ ತೂಕವನ್ನು ಮತ್ತಷ್ಟು ಹೆಚ್ಚು ಮಾಡಿಬಿಡುತ್ತೆ. ಮತ್ತು ಆ ಸಿನಿಮಾದಲ್ಲಿರುವಂತಹ ಫೈಟಿಂಗ್, ಒಂದೊಂದು ಫೈಟಿಂಗನ್ನು ಕೂಡ ಅಭಿಮಾನಿಗಳು ಭಾಳ ಎಂಜಾಯ್ ಮಾಡಿಕೊಂಡು ಖುಷಿಯಿಂದ ಸೀಟಿ ಹೊಡ್ಕೊಂಡು ಕೂಗಾಡ್ಕೊಂಡು ಆ ಸಿನಿಮಾದಲ್ಲಿ ಆ ಫೈಟಿಂಗನ್ನು ನೋಡ್ತಾ ಇರ್ತಾರೆ. ಅದು ನಮ್ಮ ಮೈಸೂರಿನಲ್ಲಿ ರಣಜಿತ್ ಚಿತ್ರಮಂದಿರಕ್ಕೆ ಮಾರ್ನಿಂಗ್ ಶೋ ಬರುತ್ತೆ, ಶಾಂತಲಾ ಚಿತ್ರಮಂದಿರಕ್ಕೆ ಬಂದಿರುತ್ತೆ. ಮೊದಲನೇ ದಿನ ಹೇಗಿತ್ತು ಜನ ಸಾಗರ ಅಂದರೆ ಆ ಸಿನಿಮಾಗೆ ರಣಜಿತ್ ಚಿತ್ರಮಂದಿರದಲ್ಲಿ ಬಂದಿರೋದು ಮಾರ್ನಿಂಗ್ ಶೋ ಮಾತ್ರ. ಆದರೆ ಬೆಳಗ್ಗೆ ಐದು ಐದೂವರೆನಲ್ಲಿ ಚಿತ್ರ ಮೂರು ಶೋ ಅಷ್ಟು ಜನ ಚಿತ್ರಮಂದಿರದ ಮುಂದೆ ಜಮಾಯಿಸಿದ್ದಾರೆ. ಆ ಮಟ್ಟಿಗೆ ಸಾಮ್ರಾಟ್ ಸಿನಿಮಾ ಬಗ್ಗೆ ಕ್ರೇಜ್ ಕ್ರಿಯೇಟ್ ಆಗ್ಬಿಟ್ಟಿರ್ತದೆ. ಆ ಸಿನಿಮಾದ ಸಾಂಗ್ಸು, ಆ ಸಿನಿಮಾದ ಪೋಸ್ಟ್ಗಳು ಹಾಗಾಗಿ ಆ ಸಿನಿಮಾವನ್ನು ಮಾರ್ನಿಂಗ್ ಶೋನೇ ನೋಡಬೇಕು ಅಂತೇಳಿ ರಣಜಿತ್ ಚಿತ್ರಮಂದಿರದಲ್ಲಿ ಬಂದಿರೋದು ಮಾರ್ನಿಂಗ್ ಶೋ ಮಾತ್ರ. ಆದರೆ ಒಂದು ಮೂರು ಶೋ ಅಷ್ಟು ಜನ ಇದ್ದಾರೆ ಅಲ್ಲಿ ಮಾರ್ನಿಂಗ್ ಶೋನಲ್ಲಿ ಟಿಕೆಟ್ ತಗೊಳ್ಳೋದಕ್ಕೆ. ಆಮೇಲೆ ಅಲ್ಲಿ ಫುಲ್ ಆದಮೇಲೆ ಬೇರೆ ಥಿಯೇಟ್ರಿಗೆ ಓಡೋಗ್ತಾರೆ. ಈ ರೀತಿ ರಿಲೀಸ್ ದಿನ ಸಾಮ್ರಾಟ್ ಭರ್ಜರಿ ಓಪನಿಂಗ್ ಪಡೆಯುತ್ತೆ. ಮತ್ತು ಅದು ರಣಜಿತ್ ಚಿತ್ರಮಂದಿರಕ್ಕೆ ಬಂದಿದ್ದು ಕೂಡ ಒಂದು ರೀತಿ ಸ್ವಾರಸ್ಯಕರ ವಿಚಾರ. ಆಗ ರಣಜಿತ್ ಚಿತ್ರಮಂದಿರದಲ್ಲಿ ಒಡ ಹುಟ್ಟಿದವರು ಸಿನಿಮಾ ಪ್ರದರ್ಶನವಾಗ್ತಾ ಇರುತ್ತೆ, ರೆಗ್ಯುಲರ್ ಶೋ.
ಸಾಮ್ರಾಟ್ ಸಿನಿಮಾದ ಪ್ರೊಡ್ಯೂಸರು ಮೈಸೂರಿನವರು. ಅವರಿಗೆ ರಣಜಿತ್ ಚಿತ್ರಮಂದಿರದಲ್ಲಿ ಒಂದು ಶೋನಾರ ಹಾಕಬೇಕು ಅನ್ನೋ ಒಂದು ಆಕಾಂಕ್ಷೆ. ರಿಕ್ವೆಸ್ಟ್ ಮಾಡಿ ಮಾರ್ನಿಂಗ್ ಶೋವನ್ನು ರಣಜಿತ್ ಚಿತ್ರಮಂದಿರದಲ್ಲಿ ಸಾಮ್ರಾಟ್ ಪ್ರದರ್ಶನವನ್ನು ಮಾಡ್ತಾರೆ. ಮಾರ್ನಿಂಗ್ ಶೋ ಆ ಮಟ್ಟಿಗೆ ಜನಸಾಗರ ಇರುತ್ತೆ. ಮಾರ್ನಿಂಗ್ ಶೋ ಸಿನಿಮಾ ಶುರು ಆದಮೇಲೆ ಒಂದೊಂದು ಫೈಟಲ್ಲೂ ಎಂಜಾಯ್ ಮಾಡ್ಕೊಂಡು ಅಭಿಮಾನಿಗಳ ಸಿನಿಮಾವನ್ನು ವೀಕ್ಷಣೆ ಮಾಡ್ತಾರೆ. ಒಂದೊಂದು ಹಾಡುಗಳು ಕೂಡ ಸೂಪರು. ವಿಷ್ಣುವರ್ಧನ್ ಅವ್ರನ್ನ ಅದರಲ್ಲಿ ಬೇರೆ ರೀತಿಯ ಶೇಡ್ನಲ್ಲಿ ನಾಗಣ್ಣನವರು ತೋರಿಸಿರ್ತಾರೆ. ಎಷ್ಟೋ ದಿನಗಳಾಗ್ಬಿಟ್ಟಿರ್ತಾರೆ ವಿಷ್ಣುವರ್ಧನ್ ಅವ್ರನ್ನ ಆ ರೀತಿ ತೋರಿಸಿ. ಅಂತಹ ಒಂದು ಅತ್ಯದ್ಭುತವಾದ ನಿರ್ದೇಶನ ವಿಷ್ಣುವರ್ಧನ್ ಅವ್ರಿಗೆ ಸಾಮ್ರಾಟ್ ಸಿನಿಮಾ. ಎಲ್ಲ ಹಾಡುಗಳು ಸೂಪರ್, ಫೈಟಿಂಗು ಸಖತ್ತಾಗಿರುತ್ತೆ. ಸಾಮ್ರಾಟ್ ಅನ್ನೋ ಟೈಟಲ್ಲು ಎಲ್ಲ ಕಾರಣಗಳಿಂದ ಸಾಮ್ರಾಟ್ ಸಿನಿಮಾ ಅದ್ಧೂರಿ ಯಶಸ್ಸನ್ನು ಕಾಣುತ್ತೆ. ಮಾರ್ನಿಂಗ್ ಶೋ ಆ ಸಿನಿಮಾವನ್ನು ನೋಡಿದಂತಹ ಅಭಿಮಾನಿಗಳು ಪದೇ ಪದೇ ಸಿನಿಮಾ ವೀಕ್ಷಣೆ ಮಾಡೋಕ್ಕೆ ಶುರು ಮಾಡ್ತಾರೆ. ಸಖತ್ತಾಗಿ ಬಂದಿದೆ ಸಿನಿಮಾ, ಬಾಸ್ ಎಷ್ಟೋ ದಿನಗಳ ಮೇಲೆ ದಾದಾ ಸೂಪರಾಗಿ ಮಾಡಿದ್ದಾರೆ ಸಿನಿಮಾದಲ್ಲಿ ಆ್ಯಕ್ಟಿಂಗು ಅಂತೇಳಿ ಮೌತ್ ಪಬ್ಲಿಸಿಟಿಗೆ ಶುರುವಾಗಿ ಮ್ಯಾಟ್ನಿ ಹೊತ್ತಿಗೆ ಆ ಸಿನಿಮಾದ ಕಲೆಕ್ಷನ್, ಆ ಸಿನಿಮಾದ ಜನಸಾಗರ ದುಪ್ಪಟ್ಟಾಗ್ಬಿಡುತ್ತೆ. ಎಲ್ಲೆಲ್ಲಿ ರಿಲೀಸ್ ಆಗಿತ್ತೋ ಅಲ್ಲೆಲ್ಲವೂ ಕೂಡ ಸಾಮ್ರಾಟ್ ಹಬ್ಬ. ಮತ್ತು ಆ ಸಿನಿಮಾದಿಂದ ನಾಗಣ್ಣನವ್ರಿಗೂ ಅಭಿಮಾನಿಗಳು ಶುರು ಆಗ್ಬಿಡ್ತಾರೆ. ಏ ನಮ್ಮ ವಿಷ್ಣು ದಾದಾಗೆ ಈ ಥರ ಒಂದು ಡೈರೆಕ್ಷನ್ ಮಾಡಿದ್ರಲ್ಲಪ್ಪ ಇವರು, ಸಖತ್ತಾಗಿದೆ ಅಂದ್ಬಿಟ್ಟು ನಾಗಣ್ಣನವ್ರಿಗೆ ಅಭಿಮಾನಿಗಳಾಗ್ಬಿಡ್ತಾರೆ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು. ಅದು ಕಡೆಯ ತನಕನೂ ನಡ್ಕೊಂಬರುತ್ತೆ. ನಾಗಣ್ಣನವ್ರು ಏನಾದರೂ ವಿಷ್ಣುವರ್ಧನ್ ಅವರ ಸಿನಿಮಾವನ್ನು ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಅಂದರೆ ಅಭಿಮಾನಿಗಳೇ ನಾಗಣ್ಣ ಡೈರೆಕ್ಟರ್ ಅಂದಮೇಲೆ ಮುಗ್ದೋಯ್ತು ಬಿಡು, ಸಖತ್ತಾಗಿ ತೆಗ್ದಿರ್ತಾರೆ ಅನ್ನೋ ಒಂದು ನಂಬಿಕೆ, ಆ ನಂಬಿಕೆಯನ್ನು ಕಾಪಾಡ್ಕೊಂಡು ಹೋಗ್ತಾರೆ ನಾಗಣ್ಣನವರು. ಹಲೋ ಡ್ಯಾಡಿ ಆಗ್ಬೋದು, ಸೂರಪ್ಪ, ಕೋಟಿಗೊಬ್ಬ, ವಿಷ್ಣು ಸೇನಾ, ಈ ರೀತಿ ನಾಗಣ್ಣನವರು ವಿಷ್ಣುವರ್ಧನ್ ಅವರಿಗೆ ಯಾವ್ಯಾವ ಸಿನಿಮಾ ಡೈರೆಕ್ಷನ್ ಮಾಡಿದಾರೆ ಅದರಲ್ಲೆಲ್ಲದರಲ್ಲೂ ಕೂಡ ಫೈಟಿಂಗಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಾರೆ. ಫೈಟಿಂಗ್ಗಳು ಅತ್ಯದ್ಭುತವಾಗಿ ಮೂಡಿ ಬಂದಿರುತ್ತೆ. ಅದೇ ರೀತಿ ಸಾಮ್ರಾಟ್ ಸಿನಿಮಾದಲ್ಲೂ ಕೂಡ ಭಾಳ ಅದ್ಧೂರಿ ಸಾಹಸ ದೃಶ್ಯಗಳನ್ನು ಇಡೋ ಮೂಲಕ ವಿಷ್ಣುವರ್ಧನ್ ಅವರಿಗೆ ಸಾಹಸ ಸಿಂಹ ಅನ್ನೋ ಒಂದು ಟೈಟಲ್ ಜೊತೆಗೆ ಸಾಮ್ರಾಟ್ ಅನ್ನೋ ಟೈಟಲ್ ಕೂಡ ಸೇರ್ಕೊಳ್ಳುತ್ತೆ.